ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಜೀವನ ಚರಿತ್ರೆ ಮೊದಲ ಮಾತು. ಭಗವಂತನನ್ನು ಸಂಪೂರ್ಣವಾಗಿ ನಂಬಿಕೊಂಡು ಸದಾ ಸರ್ವದಾ ಅವನನ್ನೇ ನೆನೆಯುತ್ತಾ ಅವನಿಗೆ ತೃಪ್ತಿಯಾಗುವ ರೀತಿ ನಮ್ಮ ಜೀವನವನ್ನು ನಡೆಸುವುದೇ ಎಲ್ಲ ಮತಗಳ ಸಾರವೂ ಆಗಿದೆ. ಇದನ್ನು ಸಂಪೂರ್ಣವಾಗಿ ಸಾಧಿಸಿದವರೇ ಮಹಾತ್ಮರು. ಆ ಸ್ಥಿತಿ ಸಿದ್ಧಿಸಿದ ಅನಂತರವೇ ದುಃಖವು ಶಾಶ್ವತವಾಗಿ ಅಂತ್ಯಗೊಳ್ಳಬಲ್ಲದೆಂದು ಎಲ್ಲ ಮತಗಳ ಗ್ರಂಥಗಳೂ ಎಲ್ಲ ಮಹಾತ್ಮರುಗಳೂ ಹೇಳುತ್ತಿದ್ದಾರೆ. ಯಾವ ರೀತಿಯಾದ ದುಃಖವೂ ಅಸಮಾಧಾನವೂ ಇಲ್ಲದೆ ಜೀವಿಸಬೇಕೆಂದೇ ಎಲ್ಲ ಜೀವಿಗಳೂ ಕೋರಿಕೊಳ್ಳುತ್ತವೆ. ಆದರೆ ಅದನ್ನು ಸಾಧಿಸುವ ಮಾರ್ಗ ಬಹಳ ಸೂಕ್ಷ್ಮವಾದದ್ದು. ಅದು ತಿಳಿಯಬೇಕೆಂದರೆ ಅದನ್ನು ತಿಳಿದು ಸಾಧಿಸಿದವರನ್ನು ಆಶ್ರಯಿಸಬೇಕು. ಆದರೆ ಅವರನ್ನಾಶ್ರಯಿಸಿದರೂ ಅವರು ನಮಗೆ ಕೊಡಬೇಕೆಂದುಕೊಂಡದ್ದನ್ನೆಲ್ಲ ನಾವು ಪಡೆಯಬೇಕೆಂದರೆ ಅವರನ್ನು ಜೇ ಸೇವಿಸುವ ಪದ್ಧತಿಯೂ ಸಹ ತಿಳಿದ ತಿಳಿದಿರಬೇಕು. ಅದನ್ನೂ ಸಹ ಪೂರ್ಣವಾದ ಗುರುವನ್ನು ಸರಿಯಾದ ಪದ್ಧತಿಯಿಂದ ಸೇವಿಸಿ ಅವರ ಅನುಗ್ರಹದಿಂದ ಆತ್ಮಜ್ಞಾನವನ್ನು ಪಡೆದ ಮಹಾತ್ಮರೇ ನಮಗೆ ತಿಳಿಸಬೇಕು. ಹಾಗ ಹಾಗಲ್ಲದಿದ್ದಲ್ಲಿ ಹಾಗಲ್ಲದಿದ್ದಲ್ಲಿ ನಾವು ಕೆಲವು ಮಂದಿ ಸದ್ಗುರುಗಳ ಚರಿತ್ರೆಗಳನ್ನು ಮತ್ತು ಅವರ ಬೋಧನೆಗಳನ್ನು ಶ್ರದ್ಧೆಯಿಂದ ಓದಿಕೊಳ್ಳಬೇಕು. ಅನೇಕ ಸದ್ಗುರುಗಳನ್ನು ದರ್ಶನ ಮಾಡಬೇಕು. ಅವರ ಎಲ್ಲರ ರೂಪಗಳಲ್ಲಿಯೂ ಒಂದೇ ದೈವವು ಹೇಗೆ ಪ್ರಕಟಗೊಂಡಿತೋ ಅವರೆಲ್ಲರ ಚರಿತ್ರೆಗಳಿಂದ ನಾವು ತಿಳಿದುಕೊಳ್ಳಬೇಕು. ಅವರು ನಮಗೆ ತಿಳಿಸಿಕೊಟ್ಟ ಸದ್ಗುರುವಿನ ಸೇವಾ ವಿಧಾನವನ್ನು ತಿಳಿದುಕೊಂಡು ನಾವು ಅನುಕರಿಸಿರ ಅನುಸರಿಸಬೇಕು. ಟಿಬೆಟ್ ಯೋಗಿ ಮಿಲಾರೇಪಾ ಅಂತಹ ಸದ್ಗುರು ಸದ್ಗುರುಗಳೆಲ್ಲ ಒಬ್ಬರು. ಆ ಮಹನೀಯರ ಅದ್ಭುತವಾದ ಚರಿತ್ರೆಯನ್ನು ಓದಿದರೆ ಮಾನವ ಜೀವನದ ಲಕ್ಷ್ಯವೇನೆಂಬುದನ್ನು ಮತ್ತು ಆ ಲಕ್ಷ್ಯ ಸಾಧಿಸಲು ನಾವು ಗುರುವನ್ನು ಹೇಗೆ ಸೇವಿಸಿ ಸಾಧಿಸಬೇಕು ಎಂಬುದು ಆಗ ನಮಗೆ ಸಂಪೂರ್ಣವಾಗಿ ತಿಳಿಯಬಲ್ಲದು. ಸಾಧನೆಯು ಸರಿಯಾದ ಕ್ರಮದಲ್ಲಿ ನಡೆಯಲು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದು ಅವರ ಬೋಧನೆಗಳಿಂದ ನಮಗೆ ತಿಳಿಯುತ್ತದೆ. ಸಾಮಾನ್ಯ ಮಾನವನಂತೆ ಜನಿಸಿ ಉತ್ತಮವಾದ ಸಾಧನ ಸಾಧಕನಂತೆ ಸಾಧನೆ ಮಾಡಿ ಶ್ರೇಷ್ಠ ಮಹಾತ್ಮರಾದ ಮಿಲಾರೇಪರ ದಿವ್ಯವಾದ ಚರಿತ್ರೆಯು ನಮ್ಮನ್ನು ಸಾಧನೆಗೂ ಮತ್ತು ಸದ್ಗುರು ಸೇವೆಗೂ ಉನ್ಮುಖರನ್ನಾಗಿ ಮಾಡುತ್ತದೆ. ರಚನಾಕಾರರು ದೇಸಾಯಿ ಮಾಸ್ಟರ್.